ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ನೋಡ್ತಾ ಇದ್ದೀರಲ್ಲ, ಸೂಪರಾಗಿದ್ದೀನಿ. ಕೆಲಸ ಸ್ವಲ್ಪ ಜಾಸ್ತಿ ಇದೆ, ಆದರೂ ಪರವಾಗಿಲ್ಲ, ಖುಷಿ ಖುಷಿಯಾಗಿದ್ದೀನಿ. ಸೊ ಇವತ್ತು ಬಂದು ಮಂಡೇ, ಸಾರಿ, ಟ್ಯೂಸ್ಡೇ ವ್ಲಾಗ್ ಆಗಿರುತ್ತೆ, ಓಕೆನಾ? ನಾನು ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಾಂ, ಟೈಮ್ ಬಂದು ಆಲ್ರೆಡಿ 11 ಓ ಕ್ಲಾಕ್ ಆಗಿದೆ. ಓಕೆ, 11 ಓ ಕ್ಲಾಕ್ ಆಗಿದೆ. ನಾನಿನ್ನೂ ತಿಂಡಿ ತಿಂದಿಲ್ಲ. ತಿಂಡಿಗೆ ಬಂದು ದೋಸೆ ಮತ್ತು ಟೊಮೆಟೊ ಗೊಜ್ಜನ್ನ ಮಾಡಿದ್ದೀನಿ. ಕಾಣಿಸ್ತಿದ್ಯಾ? ಎಲ್ರದ್ದು ತಿಂಡಿ ಆಗಿದೆ, ಅಪ್ಪ ಮಗಂದೆಲ್ಲ. ನಾನೊಬ್ಳು ತಿನ್ನಬೇಕಷ್ಟೆ, ಆಯಿತಾ? ಇನ್ನೂ ಕೂಡ ತಿಂಡಿ ತಿಂದಿಲ್ಲ. ಕೆಲಸ ಸ್ವಲ್ಪ ಜಾಸ್ತಿನೇ ಇದೆ, ಏನು ಮಾಡೋದು? ಈಗಷ್ಟೇ ಕಾರ್ಪೆಂಟರ್ ಬಂದು ಹೋದರು. ಅವರಿಗೆ ಸ್ವಲ್ಪ ದೇವ್ರ ಮನೆ ಬಾಗ್ಲುದು ಸ್ವಲ್ಪ ವರ್ಕಿಂಗ್ ಡಿಸೈನ್ ಇತ್ತು, ಅದನ್ನೆಲ್ಲ ಮಾಡಿಸ್ಬೇಕಾಗಿತ್ತು. ಅವ್ರು ಬಂದಿದ್ದರು. ಅವರಿಗೆಲ್ಲ ಡಿಸೈನ್ ಎಲ್ಲ ತೋರಿಸಿ, ಅವ್ರ ಜೊತೆ ಮಾತುಕತೆ ಎಲ್ಲ ಆಡಿ, ಅವ್ರಿಗೆ ಟೀ ಕಾಫಿ ಎಲ್ಲ ಮಾಡಿಕೊಟ್ಟು ಅವರು ಕುಡಿದು ಹೋದರು. ಇನ್ನು ನನ್ನ ಮಗನಿಗೂ ಕೂಡ ತಿಂಡಿ ಎಲ್ಲ ತಿನ್ನಿಸಿ ಸ್ಕೂಲಿಗೆ ಕಳಿಸಿ, ಇವಾಗ ತಿಂಡಿ ತಿನ್ನೋಣ ಅಂತ ಹೇಳಿ ನನಗೆ ದೋಸೆ ಹಾಕೋತಾ ಇದ್ದೀನಿ. ಇನ್ನು ನಮ್ಮನೆ ಪರಿಸ್ಥಿತಿ ಅಂತೂ ಗೊತ್ತೇ ಇದೆ ನಿಮಗೆ. ನೋಡಿ, ಇದು ಸದ್ಯದ ಪರಿಸ್ಥಿತಿ, ಓಕೆನಾ? ಈ ರೀತಿಯಲ್ಲಿ ನಡೀತಾ ಇದೆ ಕೆಲಸ. ನನ್ನ ರೆಗ್ಯುಲರ್ ವ್ಯೂವರ್ಸ್ಗಳಿಗೆ ಗೊತ್ತಿರುತ್ತೆ ಏನೆಲ್ಲ ಕೆಲಸ ಮಾಡಿಸ್ತಾ ಇದ್ದೀವಿ ಅಂತ. ಈ ರೀತಿಯಲ್ಲಿ ನಡೀತಾ ಇದೆ ಕೆಲಸ. ಹಂಗಾಗಿ ಕೆಲಸ ಇರೋ ಕಾರಣ ತಿಂಡಿ ಊಟ ಎಲ್ಲ ಸ್ವಲ್ಪ ನಿಧಾನನೇ, ಬಟ್ ಪರವಾಗಿಲ್ಲ. ಹಾಗೆ ಇವತ್ತಿನ ದಿನಚರಿ ಕೂಡ ಹೇಗಿರುತ್ತೆ, ಇವತ್ತು ಏನೇನೆಲ್ಲ ಕೆಲಸ ಇರುತ್ತೆ ಅನ್ನೋದನ್ನು ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದನ್ನೆಲ್ಲ ನೋಡೋದಕ್ಕೂ ಮೊದಲು ನೀವು ಮಾಡಬೇಕಾಗಿರೋದಿಷ್ಟೇ. ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋನ ನೋಡ್ತಾ ಇದ್ದರೆ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವೀಡಿಯೋನ ನಿಮ್ಮ ಜೊತೆ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಎಲ್ಲೂ ಕೂಡ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ನೋಡಿ. ದಿನಚರಿ ಹೇಗಿರುತ್ತೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ, ಓಕೆ?
ಹಾಗೆ ಈ ಕೆಲಸಗಳ ನಡುವೆ ಅಂತೂ ಅಡುಗೆ ತಿಂಡಿ ಇದನ್ನೆಲ್ಲ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡುವಂಗಿಲ್ಲ. ಅದಂತೂ ಮಾಡಲೇಬೇಕು, ತಿನ್ನಲೇಬೇಕು. ತಿನ್ನಲಿಲ್ಲ ಅಂತ ಅಂದರೆ ಹೊಟ್ಟೆ ಹಸಿವು ಕೇಳುತ್ತಾ. ಸೊ ಹಂಗಾಗಿ ಮಧ್ಯಾಹ್ನದ, ಸಾರಿ, ಮಧ್ಯಾಹ್ನಕ್ಕೆ ಸ್ವಲ್ಪ ಸಾಂಬಾರಿತ್ತು, ಅಡ್ಜಸ್ಟ್ ಮಾಡೋಣ ಅಂತ ಹೇಳಿ ನೈಟಿಗೆ ಮಾಡ್ಕೊಳ್ಳೋಣ ಅಂತ ಹೇಳಿ ಸೊಪ್ಪನ್ನ ತೊಗೊಂಡಿದ್ದೆ. ಸೊಪ್ಪಿನ ಪಲ್ಯ ಮಾಡ್ಕೊಂಡು ಸಾಂಬಾರು ಮಾಡ್ಕೊಳ್ಳೋಣ ಅಂತ ಹೇಳಿ. ಹಂಗಾಗಿ ಈಗ ಸ್ವಲ್ಪ ಫ್ರೀ ಇದ್ದೆ ನಾನು. ಕೆಲಸದವರು ಕೂಡ ಕೆಲಸ ಮಾಡ್ತಾಯಿದ್ರು, ಅವ್ರಿಗೂ ಕೂಡ ಟೀ ಕಾಫಿ ಎಲ್ಲ ಕೊಟ್ಟಾಗಿತ್ತು. ಹಂಗಾಗಿ
ಸೊಪ್ಪನ್ನ ಬಿಡಿಸಿಟ್ಕೋತಾ ಇದ್ದೆ. ಸೊಪ್ಪಿನ ಪಲ್ಯನ ಮಾಡಿಬಿಟ್ಟು ಸಾಂಬಾರು ಮಾಡ್ಕೊಂಡ್ರಾಯ್ತು ಅಂತ ಹೇಳಿ.
ಎಲ್ಲನೂ ಸೊಪ್ಪೆಲ್ಲ ಬಿಡಿಸಿಟ್ಬಿಟ್ಟು ಎಲ್ಲ ಈರುಳ್ಳಿ ಮಸಾಲೆಗೆ ಬೇಕಾಗಿರೋದೆಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಬಿಟ್ಟೆ. ಯಾಕೆ ಅಂತ ಅಂದರೆ ಆಮೇಲಿಂದ ಆ ಕೆಲಸ ಈ ಕೆಲಸ ಅಂತ ಹೊರಗಡೆ ಹೋದರೆ ಇದನ್ನು ಮಾಡ್ಕೊಳ್ಳೋಕ್ಕೆ ಟೈಮ್ ಆಗೋಲ್ಲ. ಇನ್ನು ರಾತ್ರಿ ಅವರೆಲ್ಲ ಹೋದ್ಮೇಲಿಂದ ಅಡುಗೆ ಕೆಲಸಕ್ಕೆ ಕೈ ಹಾಕಿದ್ರೆ ಸೊಪ್ಪೆಲ್ಲ ಬಿಡಿಸೋದು ಸ್ವಲ್ಪ ಲೇಟಾಗುತ್ತೆ. ಗಲೀಜು ಕೂಡ ಇತ್ತು ಸೊಪ್ಪಲ್ಲಿ, ಹಾಗಾಗಿ ಬಿಡಿಸಿಟ್ಕೊಳ್ಳೋಣ ಅಂತ ಬಿಡಿಸ್ತಾ ಇದ್ದೆ. ಅಷ್ಟರಲ್ಲಿ ನೋಡಿ ಒಂದೊಂದೇ ಸಾಮಗ್ರಿಗಳೆಲ್ಲ ಬಂದು ಬಂದು ಮನೆ ಬಾಗ್ಲಲ್ಲಿ ಬೀಳ್ತಾ ಇತ್ತು. ನೋಡ್ತಾ ಇರ್ಬೋದು, MCD ಇರ್ಬೋದು, ಜಲ್ಲಿ ಇರ್ಬೋದು, ಹಾಗೆ ಇಡ್ಕೆ ಆಗಿರ್ಬೋದು, ಮತ್ತು ಮರದ ಸಾಮಾನು ಇರ್ಬೋದು, ಪೈಪ್ಗಳಾಗಿರ್ಬೋದು, ಎಲ್ಲನೂ ಕೂಡ ಒಂದೊಂದೇ ಒಂದೊಂದೇ ಹಸ್ಬೆಂಡು ತರಿಸಿ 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 ಆಟೋನಲ್ಲಿ ಎಲ್ಲನೂ ಇಳಿಸ್ಕೊತಾ ಇದ್ರು. ಈ ಕಡೆ ನೋಡಿ ಹೆಂಗಿದೆ ಮನೆ ಪರಿಸ್ಥಿತಿ ಅಂದರೆ, ಈ ಕೆಮ್ಮಣ್ಣಿನ ಗುಂಡಿ ಅಂತಾರಲ್ಲ, ಕೆಮ್ಮಣ್ಣಿನ ಗುಂಡಿನೇ ಆಗಿಬಿಟ್ಟಿತ್ತು ಬಿಡಿ. ಹಾಗೆ ಇಲ್ಲಿ ನಾನು ಆವಾಗಲೇ ತೋರಿಸಿದ್ನಲ್ಲ ಗುಂಡಿ ತೆಗೆದಿರೋದು. ಸೊ ಅದಕ್ಕೆಲ್ಲ ಇವಾಗ ಪೈಪ್ ಕಲೆಕ್ಷನ್ನ ಕೊಡ್ತಾಯಿದ್ರು. ಮೊದಲಿಗೆ ಈ ಪೈಪ್ ಕಲೆಕ್ಷನ್ನ ಮುಗಿಸ್ಕೊಬಿಟ್ರೆ ಅದಾದಮೇಲೆ ಮಿಕ್ಕಿದಂಥ ಆಲ್ಟ್ರೇಷನ್ನ ಮಾಡೋಕ್ಕಾಗೋದು, ಇಲ್ಲ ಅಂತಂದರೆ ಮಾಡೋಕ್ಕಾಗಲ್ಲ. ಯಾಕೆ ಅಂತಂದರೆ ಗುಂಡಿ ಅಂತೂ ತೆಗಿಲೇಬೇಕಲ್ವ, ಅದನ್ನೆಲ್ಲ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಗುಂಡಿ ತೆಗಿಯೋಕ್ಕಾಗಲ್ಲ. ಹಾಗಾಗಿ ಫಸ್ಟು ಗುಂಡಿ ಎಲ್ಲ ತೆಗೆದು ಕಲೆಕ್ಷನ್ ಎಲ್ಲ ಕೊಟ್ಟು ಈ ರೀತಿಯಲ್ಲಿ ರೆಡಿ ಮಾಡ್ತಾಯಿದ್ರು ಕೆಲಸದವ್ರೆಲ್ರೂ. ಸೊ ನಾನು ಹಂಗೆ ಇರಲಿ ಅಂತ ಹೇಳಿ ಜಸ್ಟು ಒಂದೊಂದು ಕ್ಲಿಪ್ಪಿಂಗ್ನ ತೊಗೊಂಡೆ ಅಷ್ಟೇ. ನನಗೆ ತುಂಬ ಕೆಲಸ ಇತ್ತು, ಆದರೂ ಏನೂ ಮಾಡೋಕ್ಕಾಗಲ್ಲ. ವೀಡಿಯೋ ಅಂತ ಮಾಡ್ತಿದ್ದೀನಿ, ಯೂಟ್ಯೂಬಿಗೆ ಬಿಡೋದಕ್ಕೆ ಬೇಕು ಅಂತ ಅಂದಮೇಲೆ ಎಷ್ಟು ಕೆಲಸಗಳ ಮಧ್ಯೆ ಕೂಡ ನಾನಂತೂ ವೀಡಿಯೋ ಕ್ಲಿಪ್ಪಿಂಗ್ ಹಿಡಿಯೋದನ್ನು ಬಿಡೋದಿಲ್ಲ. ಇಷ್ಟು ಕೆಲಸಗಳ ಮಧ್ಯೆ ಇದನ್ನೆಲ್ಲ ನಾನು ನಿಮಗೆ ವೀಡಿಯೋ ಮಾಡಿ ತೋರಿಸ್ತೀನಿ. ನಮ್ಮ ಮನೆಯಲ್ಲಿ ನಡೀತಾ ಇರುವಂಥ ಒಂದು ಪ್ರತಿನಿತ್ಯ ಏನು ಕೆಲಸ ನಡೀತಾ ಇದೆ, ದಿನಚರಿ ಎಲ್ಲವನ್ನೂ ಕೂಡ ನಾನು ನಿಮಗೆ ತೋರಿಸುವಂಥ ಪ್ರಯತ್ನನ ಪಡ್ತೀನಿ ಅಂತ ಅಂದರೆ ಅದಕ್ಕೆಲ್ಲ ನಿಮ್ಮ ಒಂದು ಪ್ರೀತಿ ಸಪೋರ್ಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಪ್ಲೀಸ್ ಆದಷ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ವೀಡಿಯೋ ಹೆಂಗಿತ್ತು ಅಂತ ನನಗೆ ತಿಳಿಸೋದನ್ನು ಖಂಡಿತವಾಗ್ಲೂ ಮರಿಬೇಡಿ. ಅದಾದಮೇಲೆ ಹೇಳಿದ್ನಲ್ಲ, ಅವರು ಇವರು ಕಾರ್ಪೆಂಟರ್ ಆಗಿರ್ಬೋದು, ಗಾರೆ ಕೆಲಸದವ್ರಾಗಿರ್ಬೋದು, ಜಲ್ಲಿ ಮರಳು ತರೋರು, ಎಲ್ರಿಗೂ ಕೂಡ ಬಂದವ್ರಿಗೆಲ್ಲ ಟೀ ಕಾಫಿ ನೀರು ಅದು ಇದು ಅಂತ ಕೊಟ್ಟು ಕೊಟ್ಟು ಪಾತ್ರೆ ಅಂತೂ ರಾಶಿ ಅಂದರೆ ರಾಶಿ ಇತ್ತು ಫ್ರೆಂಡ್ಸ್. ಅದನ್ನೆಲ್ಲ ಬೆಳಗುವಷ್ಟರಲ್ಲೇ ಸಾಕಾಗೋಯ್ತು. ಹಿಂದೆಗಡೆ ಏನಾದರೂ ಜಾಗ ಇದ್ದಿದ್ದಿದ್ರೆ ಎಲ್ಲ ಹಾಕ್ಕೊಂಡು ಕುತ್ಕೊಂಡು ಬೆಳಿಕೊಬಿಡ್ತಿದ್ದೆ. ಬಟ್ ಹಿಂದೆಗಡೆ ಆ ಪರಿಸ್ಥಿತಿ ಇರೋದ್ರಿಂದ ಎಲ್ಲನೂ ಕೂಡ ಅಡುಗೆ ಮನೆ ಸಿಂಕಲ್ಲೇ ತೊಳ್ಕೊತಾ ಇದ್ದೆ. ಪಾತ್ರೆ ಅಂತೂ 2 ಬೋಸಿ 3 ಬೋಸಿ ಇತ್ತು. ಒಂದು ಬೋಸಿ ಎಲ್ಲ ತೊಳೆದು ಇಟ್ಬಿಟ್ಟು ಅದನ್ನೆಲ್ಲ ಸೀಟಿ ನೀಟಾಗಿ ಕಬಡ್ಗಳಿಗೆ ಇಟ್ಬಿಟ್ಟು ಅದಾದಮೇಲೆ ಮತ್ತೆ ಇನ್ನು ಮಿಕ್ಕಿದಂಥ ಪಾತ್ರೆ 2 ಬೋಸಿ ಅದನ್ನು ಕೂಡ ತೊಳ್ಕೊತಾ ಇದ್ದೆ. ನಾನು ಪಾತ್ರೆ ತೊಳೆಯೋ ಅಷ್ಟರಲ್ಲಿ ನನ್ನ ಮಗ ಕೂಡ ಬಂದ ಸ್ಕೂಲಿಂದ. ಅಷ್ಟೊತ್ತಾಗೇ ಹೋಯ್ತು ಎಲ್ರಿಗೂ ಕಾಫಿ ಟೀ ಅದು ಇದು. ಮತ್ತು ನನ್ನ ಅಡುಗೆ ಕೆಲಸ ಎಲ್ಲ ಮುಗಿಸು ಅಷ್ಟರಲ್ಲಿ ನನ್ನ ಮಗ ಬರೋ ಟೈಮೇನೇ ಆಗೋಯ್ತು, ಸಂಜೆ 4 ಗಂಟೆ. ಅವ್ನು ಬಂದ್ನಲ್ಲ, ಅವ್ನು ವೀಡಿಯೋ ಮಾಡ್ಕೊತಾ ಇದ್ದ ನೋಡಿ. ಆಲ್ಮೋಸ್ಟು ನಾನು ಪಾತ್ರೆ ಒಂದು ಬೋಸಿ ತೊಳೆದು ಜೋಡಿಸಿ ಮತ್ತೆ 2 ಬೋಸಿ ಪಾತ್ರೆನ ಬೆಳಗ್ಗೆ ಈ ಕಡೆ ಸೋರ್ಲಾಕಿ ಅಡುಗೆ ಮನೆ ಕೂಡ ತುಂಬ ಗಲೀಜಾಗ್ಬಿಟ್ಟಿತ್ತಲ್ಲ, ಹಂಗಾಗಿ ಆಲ್ಮೋಸ್ಟು ಅಡುಗೆ ಮನೆ ಅಂದರೆ ಕಿಚನ್ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ಸೊಪ್ಪನ್ನು ಕೂಡ ತೊಳೆದು ಸೋರ್ಲಿಕ್ಕಿಟ್ಟಿದ್ದೆ, ನೀರೆಲ್ಲ ನೀಟಾಗಿ ಸೋರ್ಕೊಳ್ಳಿ ಅಂತ ಹೇಳಿ. ಅದಾದಮೇಲೆ ಇವಾಗ ಕೆಲಸ ಎಷ್ಟಾಗಿದೆ ನೋಡೋಣ ಅಂತ ಹೇಳಿ ಬಂದೆ. ನೋಡ್ತಾ ಇರ್ಬೋದು ಹೆಂಗೆ ಮಾಡಿದ್ರು ಅಂತ ಅಂದರೆ ಫಿನಿಶಿಂಗ್ ಬರುವಷ್ಟರಲ್ಲಿ ಪೈಪೆಲ್ಲ ಕೊಟ್ಟಿದ್ರಲ್ಲ, ಅದಕ್ಕೆಲ್ಲ ನೀಟಾಗಿ ಮಣ್ಣೆಲ್ಲ ಮುಚ್ಚಿ ನೀರು ತುಂಬಬೇಕಿತ್ತು. ಸ್ವಲ್ಪ ಮಣ್ಣೆಲ್ಲ ನೀಟಾಗಿ ಒಳಗಡೆ ಕುಸಿಬೇಕಲ್ಲ, ಹಂಗಾಗಿ ನೀರು ತುಂಬಬೇಕಿತ್ತು. ನೀರೆಲ್ಲ ತುಂಬಿ ಒಳಗಡೆ ಹೊರಗಡೆ ಒಳಗಡೆ ಹೊರಗಡೆ ಓಡಾಡಿ ಓಡಾಡಿ ನೋಡ್ತಾ ಇರ್ಬೋದು ನೀವು, ಬಾಗ್ಲೆಲ್ಲ ಹೆಂಗಾಗಿದೆ ಅಂತಂದರೆ ಗಲೀಜು ಹುಟ್ಟು ಗಬ್ಬಿಡ್ದೋಗಿತ್ತು. ನಾನು ಅಂದ್ಕೊಂಡೆ ಇದನ್ನೆಲ್ಲ ಹೆಂಗಪ್ಪ ಕ್ಲೀನ್ ಮಾಡೋದು. ಆ ಮ್ಯಾಟ್ ಕೂಡ ಅಷ್ಟೇ, ಅದೂ ಕೂಡ ಫುಲ್ಲು ಕೆಮ್ಮಣ್ಣು ಥರ ಆಗೋಗಿತ್ತು. ಇದನ್ನೆಲ್ಲ ನೋಡಿ ಏನು ಮಾಡೋದು ಹೆಂಗೆ ಮಾಡೋದು ಅನ್ನೋದೇನೆ ನನಗೆ ಒಂದು ರೀತಿಯಲ್ಲಿ ತಲೆ ಕೆಟ್ಟೋಯ್ತೈತೆ. ಕೆಲಸ ಮುಗಿಯೋ ತನಕ ಹಿಂಗೇನೆ, ಏನೂ ಮಾಡೋಕ್ಕಾಗಲ್ಲ, ನೋಡೋಣ ಹೆಂಗಾಗುತ್ತೆ.
ನನಗಂತೂ ನಿಜ ಫ್ರೆಂಡ್ಸ್ ತಲೆ ಕೆಟ್ಟೋಯ್ತೈತೆ ಈ ಕೆಲಸಗಳನ್ನ ನೋಡ್ತಾ ಇದ್ರೆ. ಎಷ್ಟೊತ್ತು ಮುಗೀತದೆ ಎಷ್ಟೊತ್ತು ಮುಗಿಸ್ತಾರೆ ಅನ್ನುವಂಗೆ ಆಗ್ಬಿಟ್ಟೈತೆ. ಎಲ್ಲಿ ಬಂದರೂ ಗಲೀಜು, ಎಲ್ಲಿ ಬಂದರೂ ಮಣ್ಣು ಮಸಿ, ಯಪ್ಪಾ. ಆಚೆಗೆ ಬಂದರೂ ಚೆನ್ನಾಗಿಲ್ಲ, ಒಳಗಡೆ ಹೋದರೂ ಚೆನ್ನಾಗಿ ಕಾಣಲ್ಲ. ನೋಡಿ, ನೋಡ್ತಾ ಇರ್ಬೋದು ಇಲ್ಲಿ ಬದುಕ್ಲು ಬದುಕ್ಲು ಕೆಮ್ಮಣ್ಣನ ಬದುಕ್ಲು ಹೆಂಗೆ ಕಾಣಿಸ್ತೈತೆ ನೋಡಿ, ಹೆಂಗೆ ತುಂಬ್ಕೊಂಡೈತೆ ನೋಡಿ. ಕಾಲು ಮಡ್ಗೋಕ್ಕಾಗಲ್ಲ, ಹೊಂಟೋಗ್ಬಿಡ್ತೀನಿ ಅಂತ ಭಯ. ಆದರೂ ಒಂಚೂರು ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತೈತೆ ಆ ಕಡೆ. ಈ ಪರಿಸ್ಥಿತಿಲಿ ಈಗ ಸದ್ಯಕ್ಕೆ ಮನೆ ಇರುವಂಥದ್ದು. ಎಷ್ಟೊತ್ತು ಮುಗೀತದೆ ಅಂತ ಗೊತ್ತಾಯ್ತಾ ಇಲ್ಲ, ಎಷ್ಟೊತ್ತು ಮುಗಿಸ್ತಾರೆ ಅಂತಲೂ ಗೊತ್ತಾಯ್ತಾ ಇಲ್ಲ. ಒಳಗಡೆ ಹೋಗೋದು ಆಚೆ ಬರೋದು, ಒಳಗಡೆ ಹೋಗೋದು ಆಚೆ ಬರೋದು, ಆಯ್ತಾ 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 ಅಂತ ನೋಡ್ಕೊಂಡು ಇದೇ ಆಗ್ಬಿಟ್ಟೈತೆ ನನ್ನ ಪರಿಸ್ಥಿತಿ. ಇನ್ನಿಲ್ಲ ಅಂತೂ ಕೇಳೋದೇ ಬೇಡ, ಹಿಂದೆಗಡೆ ಹೆಜ್ಜೆ ಇಡೋಕ್ಕಾಗಲ್ಲ, ಹಂಗಾಗ್ಬಿಟ್ಟೈತೆ ಎಲ್ಲ. ಕೆಮ್ಮಣ್ಣು ಕೆಮ್ಮಣ್ಣಿನ ಗುಂಡಿ ನೋಡಿ. ಯಾರೋ ಬಂದರು ನೋಡ್ತೀನಿ, ಕೆಲಸದವ್ರೆ ಮತ್ತೆ.
ಹಾಗೆ ಈ ವಿಡಿಯೋನ ನಾನು ಇನ್ನೂ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಅವರು ಇವರು ಬಂದು ಕೂಗೋದು, ಅದು ಅಕ್ಕ ಇದು ಅಕ್ಕ ಅಂತ ಕೇಳೋದು, ಇದೇನೇ ಅರ್ಧ ನನಗೆ ಟೆನ್ಷನ್ ಆಗೋಯ್ತು. ನನ್ನ ಹಸ್ಬೆಂಡ್ ಕೂಡ ಇನ್ನು ಅವ್ರು ಕೇಳುವಂಥ ಆ ಸಾಮಾನು ಈ ಸಾಮಾನು ತರೋದ್ರಲ್ಲೇ ಬ್ಯುಸಿ ಆಗಿಬಿಟ್ಟಿದ್ರು. ಇನ್ನು ಮನೆಯಲ್ಲಿ ಅವ್ರು ಏನು ಕೇಳಿದ್ರು ಕೂಡ ನಾನೇ ಕೊಡಬೇಕಿತ್ತು, ನಾನೇ ಹೇಳಬೇಕಾಗಿತ್ತು. ಹಂಗಾಗಿ ನನಗೆ ಹೆಚ್ಚಿಗೆ ವೀಡಿಯೋ ಕೂಡ ಮಾಡ್ಕೊಳಕ್ಕಾಗಲಿಲ್ಲ. ಇದೆಲ್ಲ ಆದಮೇಲೆ ಆಲ್ಮೋಸ್ಟು ನೈಟ್ ಆಗೇ ಹೋಯ್ತು. ಅಡುಗೆಗೆ ರೆಡಿ ಮಾಡ್ಕೋಬೇಕಿತ್ತು. ಕೆಲಸದವರು ಕೂಡ ಎಲ್ಲರೂ ಕೂಡ ಹೋದರು. ಅವ್ರನ್ನೆಲ್ಲ ಕಳಿಸ್ಬಿಟ್ಟು ನಾನು ಕೂಡ ಅಡುಗೆನ ಮಾಡ್ಕೊಳ್ಳೋಣ ಅಂತ ಹೇಳಿ, ಸದ್ಯ ಏನಪ್ಪ ಅಂತಂದರೆ ಮಧ್ಯಾಹ್ನ ಸ್ವಲ್ಪ ಫ್ರೀ ಇದ್ದೆ ಅಂತ ಹೇಳಿ ಎಲ್ಲನೂ ಹೆಚ್ಚಿಟ್ಟಿದ್ದು ಸರಿ ಹೋಯ್ತು ಫ್ರೆಂಡ್ಸ್. ಯಾಕೆ ಅಂತಂದರೆ ಅವರೆಲ್ಲ ಕೆಲಸ ಮುಗಿಸಿ ಹೋಗೋದು ಸ್ವಲ್ಪ ಲೇಟೇನೇ ಆಗೋಯ್ತು, ನನಗೂ ಕೂಡ ರಾತ್ರಿನೇ ಆಗೋಯ್ತು. ಈಗ ಸೊಪ್ಪ ಬಿಡಿಸಿ ರೆಡಿ ಮಾಡ್ಕೋತೀನಿ ಅಂತಂದಿದ್ರೆ ನನಗೂ ತುಂಬ ಹಿಂಸೆ ಆಗಿಬಿಟ್ಟಿರೋದು.
ಹಾಗಾಗಿ ಮಧ್ಯಾಹ್ನ ರೆಡಿ ಮಾಡ್ಕೊಂಡಿದ್ರಿಂದ ಬೇಗ ಬೇಗನೆ ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಸೊ ಇಷ್ಟೇ ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ತುಂಬ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ನನ್ನ ಇಷ್ಟೆಲ್ಲ ಕೆಲಸಗಳ ನಡುವೆ ನಾನು ಇಷ್ಟನ್ನಾದರೂ ವೀಡಿಯೋನ ಮಾಡಿ ನಿಮ್ಮೆಲ್ರಿಗೂ ನಮ್ಮ ಮನೆಯಲ್ಲಿ ಏನು ನಡೀತಿದೆ ಅನ್ನೋದನ್ನು ತೋರಿಸುವಂಥ ಪ್ರಯತ್ನ ಪಡ್ತಾ ಇರೋ ಒಂದು ಕಾರಣಕ್ಕೋಸ್ಕರನಾದರೂ ಮತ್ತೊಮ್ಮೆ ಕೇಳ್ತಾ ಇದ್ದೀನಿ, ಆದಷ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮೂಲಕ ಪ್ರತಿಯೊಂದು ವೀಡಿಯೋಗಳು ಹೆಂಗೆ ಬರ್ತಿದೆ, ಏನಾದರೂ ಚೇಂಜಸ್ ಆಗಬೇಕಾ, ಇದನ್ನೆಲ್ಲ ಕೂಡ ನನಗೆ ತಿಳಿಸ್ಕೊಡಿ. ಯಾಕೆ ಅಂತಂದರೆ ಮುಂದೆ ಕೂಡ ಯಾವ ರೀತಿಯಲ್ಲಿ ವೀಡಿಯೋ ಮಾಡ್ಬೋದು ಅನ್ನೋವಂಥ ಒಂದು ಐಡಿಯಾ ನನಗೆ ಬರುತ್ತೆ. ಬೇಜಾರು ಮಾಡ್ಕೋಬೇಡಿ ಇಷ್ಟು ವೀಡಿಯೋ ಇಷ್ಟ ಆಗಿಲ್ಲ ಅಂತಂದರೆ. ಮುಂದೆ ಯಾವ ರೀತಿ ವೀಡಿಯೋ ಬರ್ಬೋದು ಅನ್ನೋವಂಥ ಒಂದು ಮಾಹಿತಿನ ನನಗೆ ತಿಳಿಸಿ. ನಾನು ಕೂಡ ಆದಷ್ಟು ಒಳ್ಳೊಳ್ಳೆ ವೀಡಿಯೋಗಳನ್ನ ಕೊಡೋದಕ್ಕೆ ನನ್ನ ಕೈಲಾದಷ್ಟು ಮಟ್ಟಿಗೆ ಪ್ರಯತ್ನನ ನಾನು ಪಡ್ತೀನಿ. ಓಕೆ, ಈ ವಿಡಿಯೋ ತುಂಬ ಲೆಂತಿ ಅಂತೂ ಆಗಲಿಲ್ಲ, ಶಾರ್ಟ್ ಫಾರ್ಮಲ್ಲೇ ಇದೆ. ಏನು ಮಾಡೋಕ್ಕಾಗಲ್ಲ, ಹೇಳಿದ್ನಲ್ಲ ಕೆಲಸ ಮಧ್ಯೆ ನನಗೆ ಇಷ್ಟೇ ವೀಡಿಯೋ ಮಾಡ್ಕೊಳಕ್ಕಾಗಿದ್ದು. ಓಕೆ, ಇದೊಂದು ವೀಡಿಯೋಗೆ ಇವಾಗ ಇಲ್ಲಿಗೆ ಟಾಟಾ ಬಾಯ್ ಬಾಯ್ನ ಹೇಳ್ತೀನಿ. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ SheelaRamesh vlog. Thank you so much.